ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ರುಚಿಕರವಾದಂತಹ ಶಾವಿಗೆ ಉಪ್ಪಿಟ್ಟು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಉದುದ್ರವಾಗಿ ಯಾವ ರೀತಿ ನಾವು ಮನೆಯಲ್ಲೇ ಮಾಡಬಹುದು ಅಂತ. ತುಂಬ ಜನ ಶಾವಿಗೆ ಉಪ್ಪಿಟ್ಟನ್ನ ಟ್ರೈ ಮಾಡ್ತೀರಾ, ಬಟ್ ಅದು ಏನಾಗುತ್ತೆ, ಗಟ್ಟ ಅಂದರೆ ಗಂಟಾಗೋಗ್ಬಿಡುತ್ತೆ. ಸಾರಿ, ಗಂಟಲ್ಲ, ಮುದ್ದೆ ಆಗೋಗ್ಬಿಡುತ್ತೆ. ಹಾಗಾಗಿ ಮುದ್ದೆ ಆಗಿಲ್ದಿರೋ ರೀತಿ ಉದುದ್ರವಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ರುಚಿ ಮಾತ್ರ ಅದ್ಭುತ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾದಂತಹ ಶಾವಿಗೆ ಉದುದ್ರವಾದಂತಹ ಶಾವಿಗೆ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ನೋಡೋಣ. ಈಗ ನಾನು ಮಾಡುವ ವಿಧಾನ ನೋಡ್ಕೊಳ್ಳೋಣ. ಸೊ ಇವಾಗ ನಾವು ವೆಜಿಟೇಬಲ್ ಕೂಡ ನೀವು ಬೇಕು ಅಂತ ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ವೆಜಿಟೇಬಲ್ ಕೂಡ ನಾನು ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಹನಿ ಶಾವಿಗೆನ ತೊಗೊಂಡಿದ್ದೀನಿ. ಸೊ ರೆಡಿ ಆಗಿರೋಂಥ ರೋಸ್ಟೆಡ್ ಬಂದಿರ್ತಲ್ಲ ಹೊರಮಕ್ಕಲ್ಲಿ, ಅದು ಅದರಲ್ಲಿ ಎರಡು ಥರನೂ ಬರುತ್ತೆ. ಸೊ ಉಪ್ಪಿಟ್ಟು ಮಾಡೋದು ಬರುತ್ತೆ ಮತ್ತು ಪಾಯಸ ಮಾಡೋದು ಕೂಡ ಬರುತ್ತೆ. ನೀವು ಹನಿ ಶಾವಿಗೆ ಕೊಡಿ ಅಂತ ಅಂದರೆ ಕೊಡ್ತಾರೆ ಅಂಗಡಿನಲ್ಲಿ. ಹನಿ ಶಾವಿಗೆಯಿಂದ ನೀವು ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ನಾನು ಕುದಿಯೋದಕ್ಕೆ ನೀರು ಇಟ್ಟಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಕುದಿಯೋ ನೀರಿಗೆ ಈಗ ನಾನು ಶಾವಿಗೆನ ಸೇರಿಸ್ಕೊಳ್ತೀನಿ. ಗ್ಯಾಸ್ನ ಆಫ್ ಮಾಡ್ತೀನಿ. ಈ ಬಿಸಿಗೆ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಬಿಟ್ಟು ನಂತರ ನಾನು ಒಂದು ಜಾಲರಿನಲ್ಲಿ ಬಗಿಸ್ತೀನಿ. ಬಗಿಸ್ಬಿಟ್ಟು ನಂತರ ಏನು ಮಾಡ್ತೀನಿ, ಇಮಿಡಿಯೇಟು ನಾನು ತಣ್ಣೀರನ್ನ ಹಾಕ್ತೀನಿ. ಇಮಿಡಿಯೇಟು ತಣ್ಣೀರು ಹಾಕೋದ್ರಿಂದನೇ ಅದು ನಮಗೆ ಶಾವಿಗೆ ಉಪ್ಪಿಟ್ಟು ಮುದ್ದೆ ಆಗೋದಿಲ್ಲ, ಉದುರುವಾಗಿ ಚೆನ್ನಾಗೇ ಬರುತ್ತೆ. ನಾವು ಬಿಸಿನಲ್ಲಿ ಹಾಗೆ ಇಟ್ಬಿಟ್ರೆ ಅದು ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಬಿಸಿನೀರು ಕುದಿಯೋ ನೀರಿಗೆ ಹಾಕಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಹಾಗೇನೆ ಜಾಲರಿಗೆ ಬಗಿಸ್ಬಿಟ್ಟು ತಣ್ಣೀರು ಹಾಕಬೇಕಾಗತ್ತೆ. ಆವಾಗ ಚೆನ್ನಾಗಿ ಪರ್ಫೆಕ್ಟಾಗಿ ಉದುರುವಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ. ಮುದ್ದೆ ಆಗೋತ್ತೆ ಅಂತ ಯಾರೆಲ್ಲ ಯೋಚನೆ ಮಾಡ್ತಿರ್ತೀರ ಒಂದು ಸರಿ ವೀಡಿಯೋ ನೋಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಾನು ಕಂಪ್ಲೀಟಾಗಿ ವೀಡಿಯೋನ ಶೂಟ್ ಮಾಡಿದ್ದೀನಿ, ವೀಡಿಯೋನ ಕೊನೆ ತನಕ ನೋಡಿ. ಇವಾಗ ನಾನು ಶಾವಿಗೆನೂ ಕೂಡ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಯಿತು. ಅದಾದ ನಂತರ ಇವಾಗ ನಾನು ಮಾಡುವ ವಿಧಾನ ನೋಡ್ಕೊಳ್ಳೋಣ. ಈಗ ನಾನೊಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ ಹಾಗೆ ಒಂದು ಸ್ಪೂನ್ ಜೀರಿಗೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜನೂ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಕಡಲೆ ಬೀಜ ಹಾಕಿ ತುಂಬ ಚೆನ್ನಾಗಿರುತ್ತೆ ಶಾವಿಗೆ ಉಪ್ಪಿಟ್ಟಿಗೆ. ಹಾಗೆ ಇದಕ್ಕೆ ನೀವು ಬೇಕಾದ್ರೆ ಉದ್ದಿನ ಬೇಳೆನೂ ಕೂಡ ಹಾಕ್ಕೋಬೋದು, ಅದು ನಿಮಗೆ ಆಪ್ಷನಲ್ಲು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ನಾನು ಕಡಲೆ ಬೀಜನೂ ಕೂಡ ಅಷ್ಟೇ ಚೆನ್ನಾಗಿ ಫ್ರೈನ ಆದ ನಂತರ ಕರಿಬೇವನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕಿದ ನಂತರ ನಾನು ಖಾರ ನೋಡಿಕೊಂಡು ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯನ್ನ ಸೇರಿಸ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಜೊತೆ ನಾನು ಟೊಮೆಟೊ, ಈರುಳ್ಳಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಕಿದ ನಂತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ವೆಜಿಟೇಬಲ್ ಎಲ್ಲ ಹಾಕಿ ಶಾವಿಗೆ ಉಪ್ಪಿಟ್ಟನ್ನ ರೆಡಿ ಮಾಡ್ತಾ ಇರೋದು. ನೀವು ಪ್ಲೈನಾಗಿ ಮಾಡ್ತೀನಿ ಅಂತಂದರೆ ಸೇಮ್ ಪ್ರೊಸೆಸ್ನಲ್ಲೇ ಮಾಡಿ, ಆದರೆ ತರಕಾರಿ ಹಾಕಿಲ್ಲ ಅಂತಂದರೆ ಈ ಸೇಮ್ ಇವಾಗ ಟೊಮೆಟೊ ಈರುಳ್ಳಿ ಹಾಕಿಬಿಟ್ಟು ಶಾವಿಗೆ ಮಿಕ್ಸ್ ಮಾಡಿದ್ರೆ ಸೊ ಅದು ಕೂಡ ರೆಡಿಯಾಗಿರುತ್ತೆ. ಈಗ ನಾನು ಮಾಡ್ತಿರುವಂಥದ್ದು ವೆಜಿಟೇಬಲ್ ಶಾವಿಗೆ ಉಪ್ಪಿಟ್ಟು.
ಇವಾಗ ನಾನು ಟೊಮೆಟೊ ಮತ್ತು ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈಗ ನಾನು ತರಕಾರಿನ ಹಾಕ್ತಾಯಿದ್ದೀನಿ. ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನೇ ಹಾಕಿ ಮಾಡಿ, ಚೆನ್ನಾಗಿರುತ್ತೆ. ಅದೇ ಹಾಕ್ಬೇಕು ಇದೇ ಹಾಕ್ಬೇಕಂಥದ್ದು ಏನಿಲ್ಲ, ಏನಿರುತ್ತೆ ಅದೊಂದು ರುಚಿ ಯಾಗಿ ನೀವೇ ಕ್ರಿಯೇಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ಶಾವಿಗೆ ಉಪ್ಪಿಟ್ಟು ಅಂತ ಅಂದಮೇಲೆ ಎಲ್ಲ ಥರ ತರಕಾರಿನೇ ಹಾಕ್ಬೇಕಂಥದ್ದು ಏನಿಲ್ಲ, ಒಂದು ಥರ ತರಕಾರಿ ಇದೆಯಾ ಅದನ್ನೇ ಹಾಕಿ ಮಾಡಿ, ಅದೇ ಒಂದು ರುಚಿ ಕೊಡುತ್ತೆ, ಆಯಿತಾ. ಓಕೆ, ಇವಾಗ ನಾನು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡು ಒಂದು ಸತಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಎಣ್ಣೆಯಲ್ಲೇ ಸ್ವಲ್ಪ ತರಕಾರಿ ಎಲ್ಲ ಫ್ರೈ ಆಗಬೇಕು. ಈ ಡೀಪಾಗಿ ಅರ್ಧ ತರಕಾರಿ ಬೆಂದಿರಬೇಕು ಈ ಎಣ್ಣೆಯಲ್ಲೇ. ಕೆಲವೊಬ್ರು ಏನು ಮಾಡ್ತಾರೆ, ನಾರ್ಮಲಾಗಿ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀರೋ ಅದೇ ರೀತಿ ನೀವು ಅದು ಕೂಡ ಮಾಡ್ಬೋದು. ಬಟ್ ನೀರು ಕೂಡ ನೀವು ಜಾಸ್ತಿ ಹಾಕಿಬಿಟ್ರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ನೀವು ಬೇಕಾದ್ರೆ ಮುದ್ದೆ ಹಾಕ್ದಿಲ್ದಿರಂಗೆ ನೋಡ್ಕೊಂಡು ನೀರನ್ನ ಹಾಕಬೇಕಾಗತ್ತೆ. ಈಗ ನಾನು ತರಕಾರಿನೂ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಬೇಯಿಸ್ಕೊಂಡಿರುವಂಥ ಶಾವಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಹಾಕ್ತಾಯಿದ್ದೀನಿ, ಉದುರುದುರವಾಗಿದೆ. ಒಂದು ಕೂಡ ಇಲ್ಲಿ ನಿಮಗೆ ಮುದ್ದೆ ರೀತಿ ಕಾಣಿಸ್ತಾ ಇಲ್ಲ ಅಂದ್ಕೊಳ್ತೀನಿ. ಈಗ ನಾನು ಶಾವಿಗೆನ ಹಾಕೊಂಡ ನಂತರ ಈಗ ಎಲ್ಲನೂ ನೀಟಾಗಿ ಹೊಂದ್ಕೊಳ್ಳೋ ರೀತಿ, ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಆದಷ್ಟು ಗ್ಯಾಸ್ನ ಆಫ್ ಮಾಡಿ ನೀವು ಮಿಕ್ಸ್ ಮಾಡಿ, ಇಲ್ಲ ಅಂದರೆ ನೀವು ಮಿಕ್ಸ್ ಮಾಡೋದು ಸ್ವಲ್ಪ ತಡ ಆದರೂ ಕೂಡ ಈ ಕೆಳಗಡೆ ತಲೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ಸ್ವಲ್ಪ ಗ್ಯಾಸ್ನ ಆಫ್ ಮಾಡಿ ಎಲ್ಲವನ್ನು ಮಿಕ್ಸ್ ಮಾಡಿ ನಂತರ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಸೊ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೀವು ಟ್ರೈ ಮಾಡಿ. ಸೊ ನಾವು ಡೈರೆಕ್ಟಾಗಿ ನೀರಿಗೆ ಹಾಕಿ ಬೇಯಿಸಿ ಮಾಡೋದು ಒಂಥರ ಇದ್ದರೆ ಇದು ಒಂಥರ ಇನ್ನೂ ಡಿಫ್ರೆಂಟಾಗಿರುತ್ತೆ. ಹೋಟೆಲ್ಗಳಲ್ಲಿ ಆಲ್ಮೋಸ್ಟ್ ಇದೇ ರೀತಿ ಮಾಡೋದು, ಸೇಮ್ ಟೇಸ್ಟ್ ಇರುತ್ತೆ, ಸೇಮ್ ಅದೇ ರೀತಿ ಇರುತ್ತೆ. ಸೊ ನಾನು ಹಾಗೆ ಹೇಳ್ತೀನಂತ ನೀವು ಅಂದ್ಕೊಳ್ಬೋದು. ಒಂದು ಸರಿ ನೀವು ಟ್ರೈ ಮಾಡಿ ರುಚಿ ನೋಡಿ ಹೇಗೆ ಬಂತು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಪರ್ಫೆಕ್ಟಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸೊ ಈಗ ನಾನು ಗ್ಯಾಸ್ನ ಆಫ್ ಮಾಡಿ ಸ್ಲೋ ಫ್ಲೇಮ್ನಲ್ಲಿ ಇನ್ನೊಂದು ಸತಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ನಿಂಬೆ ರಸನೂ ಕೂಡ ಹಿಂಡುತ್ತಾ ಇದ್ದೀನಿ. ಇದಕ್ಕೆ ನಿಂಬೆ ರಸ ಹಾಕೋದ್ರೇ ಒಳ್ಳೆ ಫ್ಲೇವರ್ ಆಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಕೊನೆಯಲ್ಲಿ ನೀವು ನಿಂಬೆ ರಸನ ಹಾಕಬೇಕಾಗತ್ತೆ, ಒಂದು ನಿಂಬೆ ರಸನ ಹಾಕಬೇಕಾಗತ್ತೆ. ನಾನು ಒಂದು ಉಂಡೆ ಬರುತ್ತಲ್ಲ, ಆ ಫುಲ್ ರಸನ ಹಿಂಡ್ತಾ ಇದ್ದೀನಿ. ಹಿಂಡ್ಬಿಟ್ಟು ಮತ್ತೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನೂ ಕೂಡ ಮೇಲ್ಗಡೆ ಎಲ್ಲ ಉದುರಿಸ್ಬಿಟ್ಟು ಒಂದು ಸರಿ ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡ್ತೀನಿ. ಸೊ ನೀವು ಬೇಕಾದ್ರೆ ಗ್ಯಾಸ್ನ ಆಫ್ ಮಾಡಿ ಬೇಕಾದ್ರೆ ನಿಂಬೆ ರಸನ ಬಿಡ್ಬೋದು ಆಪ್ಷನಲ್ಲಿ, ಇಲ್ಲ ನೀವು ಸ್ವಲ್ಪ ಉರಿನಲ್ಲೇ ಮಾಡ್ಕೋತೀನಿ ಅಂದರೆ ಹಂಗೂ ಮಾಡ್ಕೋಬೋದು. ಮಾಡಿ ಕೊತ್ತಂಬರಿ ಉದುರಿಸಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ರುಚಿಕರವಾದಂತಹ ಉದುರುದುರವಾದಂತಹ ತರಕಾರಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ಜನ ಮುದ್ದೆ ಆಗುತ್ತೆ ಅಂತ ಹೇಳ್ತೀರಾ. ಸೊ ಮುದ್ದೆ ಆಗೋದು ಕಾರಣ ಏನಪ್ಪ ಅಂದರೆ, ನೀವು ಬಿಸಿ ಬಿಸಿ ಕುದಿಯೋ ನೀರಿಗೆ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡ್ತೀರ. ಆ ಹಾಗಾಗಿ ಮುದ್ದೆ ಆಗೋ ಸಾಧ್ಯತೆ ಇರುತ್ತೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಕುದಿಯೋ ನೀರಿಗೆ ಹಾಕಿ ಒಂದೆರಡು ನಿಮಿಷ ಬಿಟ್ಟು ನಂತರ ಇಮಿಡಿಯೇಟು ನೀವು ಒಂದು ಜಾಲರಿನಲ್ಲಿ ಬಗ್ಗಿಸ್ಬಿಟ್ಟು ತಣ್ಣೀರು ಮಿಕ್ಸ್ ಮಾಡಿದ್ರೆ ಈ ರೀತಿಯಾಗಿ ಉದುರುದುರುವಾಗೆ ನಿಮಗೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಸೊ ನಿಮಗೆ ನೋಡ್ತಾ ಇರ್ಬೋದು, ಲೈವಲ್ಲೇ ಕೂಡ ನೀವು ನೋಡ್ತಾ ಇದ್ದೀರ ಯಾವ ರೀತಿಯಾಗಿ ಬಂದಿದೆ ಅಂತ. ರುಚಿನೂ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಇದೊಂದು ಫೇವ್ರೆಟ್ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಏನಾದರೂ ಚೇಂಜಸ್ ಏನಾದ್ರು ಇದ್ದರೆ, ಇಲ್ಲ ನಾವು ಹಾಗೆ ಮಾಡ್ತೀವಿ ಹಾಗೆ ಮಾಡಿ ಏನೋ ಚೇಂಜಸ್ ಇದ್ದರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಕೂಡ ಅದನ್ನು ಚೇಂಜಸ್ ಮಾಡ್ಕೊಳ್ತೀನಿ. ಹಾಗೆ ಯಾರೆಲ್ಲ ಟ್ರೈ ಮಾಡಿದ್ರ ಅಂತ ಹೇಳಿ ನನಗೆ ಅದು ಖಂಡಿತವಾಗ್ಲೂ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೆಳಗಿನ ತಿಂಡಿಗಂತೂ ಒಳ್ಳೆ ಬ್ರೇಕ್ಫಾಸ್ಟ್ ಸಖತ್ತಾಗಿರುತ್ತೆ, ಮಾಡ್ಬೋದು. ಇದಕ್ಕೆ ನೀವು ಚಟ್ನಿನೂ ಕೂಡ ರೆಡಿ ಮಾಡ್ಕೊತೀನಿ ಸೈಡ್ಗೆ, ಸಖತ್ತಾಗಿರುತ್ತೆ. ಬಟ್ ನಾನು ಇದಕ್ಕೆ ಚಟ್ನಿ ಏನು ಕೂಡ ರೆಡಿ ಮಾಡಿಲ್ಲ. ಸೊ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, thank you, ನಮಸ್ತೆ.